ನಮ್ಮ ಎಂಟಿಬಿ ನಾಗಾರ್ಜುನ ಮತ್ತು ಸುಧಾಕರ್ ಅಣ್ಣವರು ಮಾತಾಡ್ತಾರೆ. ಇವತ್ತು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಚುನಾವಣೆ ಬಗ್ಗೆ ಈಗಾಗಲೇ ಟೌನ್ ಮತ್ತು ಕಸ್ಬಾದಲ್ಲಿ ಈಗಾಗಲೇ ಎಲ್ಲಾ ಕಡೆ ಊರುಗಳಲ್ಲಿ ಹೋಗಿ ಮತ ಕೇಳ್ತಾ ಇದ್ವಿ. ಸಾಲ ಪಡೆದಿರ್ತಕ್ಕಂಥವ್ರು 11 ಓಟನ್ನು ಹಾಕ್ಬೇಕಾದ್ರೆ ಅದರಲ್ಲಿ ಏನು ಜನರಲ್ ಇರ್ತಕ್ಕಂಥದ್ದು 5 ಜನಗಳು, ಹಾಗೆ ಮಹಿಳೆಯರು ಮೀಸಲು ಕ್ಷೇತ್ರ ಅಂತ 2 ಇರ್ತಕ್ಕಂಥದ್ದು ಪಿಂಕ್ ಕಲರ್, ಅದು ವೈಟ್ ಕಲರ್, ಇದು ಪಿಂಕ್ ಕಲರ್. ಅದೇ ರೀತಿ ಈಗಾಗಲೇ ಇಲ್ಲೆಲ್ಲ ಕೊಟ್ಟಿದೆ. ಹಾಗೂ 2A ಇರ್ತಕ್ಕಂಥದ್ದು ಅದು ಒಂದು ಕ್ಷೇತ್ರ ನಮ್ಮ ಕುರುಪೇಟೆ ಕೃಷ್ಣಣ್ಣವರ ಶಂಕು ಗುರುತುಗಳು. ಅದೇ ರೀತಿ 2B ಕ್ಷೇತ್ರದ ಕಳ್ಳಳ್ಳಿ ಕಿರಣ್ ಅಂತ ನಿಂತಿದ್ದಾರೆ, ಅವರ ಚಿಹ್ನೆ ಫುಟ್ಬಾಲು. ಅದೇ ರೀತಿ ಏನು ನಮ್ಮ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಯಾದಂತ ಅವರು ಬೋಸಪ್ಪ ಮತ್ತು ರೂಪ ಮುನಿವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು ಅವ್ರದ್ದು ಡೋಲು. ಹಾಗೆ ಪರಿಶಿಷ್ಟ ಪಂಗಡ ಜಾತಿಯವರಿಗೆ ಇರ್ತಕ್ಕಂಥ ಒಂದು ನಾಗರಾಜ್ ಅಂತ ಹೇಳ್ಬಿಟ್ಟು ಜೋಡಿರ್ತೇವೆ. ಹಾಗೆ ಈ ಜನರಲ್ಲಿ ಹಾಗೆ ಹೇಳಿಲ್ಲ ಚಿಹ್ನೆ 5 ಜನ ಇರ್ತಕ್ಕಂಥದ್ರಲ್ಲಿ ಮೊದಲನೇದಾಗಿ ನಮ್ಮ ಕೊತ್ತೂರು ಅಶ್ವತ್ಥನವರು ಸ್ಕೂಟರ್ ಗುರುತು, ಹಾಗೂ ನಮ್ಮ ಕೊತ್ತೂರು ಬಂದ ಕೃಷ್ಣನವ್ರದ್ದು ಏನು ಬಸ್ಸು. ಅದೇ ರೀತಿ ಮತ್ತೊಬ್ಬ ನಮ್ಮ ಕೆಂಪಣ್ಣವರು ಮಲ್ಸಂದ್ರ ಅವರು ಹಸು, ಹಾಗೂ ನೆಡವತಿ ನಾರಾಯಣ ಸ್ವಾಮಿ ಇದಿರ್ತಕ್ಕಂಥದ್ದು ಏನು ಸಿಂಹದ ಗುರುತು. ಹಾಗೂ ನಮ್ಮೂರಿನಲ್ಲಿ ಇರ್ತಕ್ಕಂಥ ನಮ್ಮ ಅಣ್ಣನ ಮಗ ಹರೀಶ್ ಅವರದು ನಂದಿ. ಅವರು ಈಗ ಇಲ್ಲಿ ಅಭ್ಯರ್ಥಿ ಯಾರಿಲ್ಲ. ಕಾರಣ ಏನಂದ್ರೆ ಅವರೆಲ್ಲ ಚುನಾವಣೆ ಕೆಲಸ ಮಾಡ್ತಾ ಇದ್ದಾರೆ, ಸಮಯ ಇಲ್ಲ, ಕೊಟ್ಟಿರೋದೇ 4 ದಿನ ಮಾತ್ರ. ಆದ್ರೆ ಒಂದಿನ ಪಾಂಪ್ಲೆಟ್ಸ್ ಹೊಡೆಯಕ್ಕೆ ಅಲ್ವಾ ಅನೇಕ ಊರಿಗೆ ತಪ್ಪು ಹೋಗಿತ್ತು. ವಾಪಸಂದ್ರ ಇರ್ಬೋದು, ಲಕ್ಕಂಡಲ್ಲಿ ಇರ್ಬೋದು, ವೆಂಕಟಾಪುರ ಇರ್ಬೋದು, ಕಳ್ಳಲ್ಲಿ ದೊಡ್ಡ ದೊಡ್ಡ ಕವರ್ ಮಾಡಿದ್ದಾರೆ. ಹಾಗೂ ಮಣ್ಮಾಕನಪುರ ಇರ್ಬೋದು, ಸ್ವಲ್ಪ ಚಿಕ್ಕಮಗಳೂರು, ಜಂಪಲ್ಲಿ, ಪಿಲಿಗುಂಪು ಅವರು ನೋಡ್ಕೊಳ್ಬೇಕಂತ. ಇನ್ನು ಉಳಿಕೆ ಊರುಗಳನ್ನೆಲ್ಲ ಈಗಾಗಲೇ ಕವರ್ ಮಾಡಿದ್ದಾರೆ.
ಸುಮಾರು 1.5 ತಾಸಿನಿಂದ ನಾವೆಲ್ಲ ಪ್ರವಾಸಿ ಮಂದಿರದಲ್ಲಿ ಹಲವಾರು ಮುಖಂಡರುಗಳ ಜೊತೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ನಾವು ರಾಜಕೀಯವಾಗಿ ಯಾವ ರೀತಿ ನಿಮ್ ಜೊತೆ ಸ್ಪಂದಿಸಬೇಕು, ನನಗೆ ತಾವು ಹೇಳಿದ್ದೀರಿ ತಿಂಗಳಲ್ಲಿ ಕನಿಷ್ಠ 2 ಬಾರಿ ಆದ್ರೂ ಬರಬೇಕು ಅಂತ ಹೇಳಿದ್ದೀರಿ. ಅದೇ ನಿಟ್ಟಿನಲ್ಲಿ ತಮಗೆ ಒಂದು ವಿಷಯವನ್ನ ಪ್ರಸ್ತಾಪನೆ ಮಾಡ್ತೇನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲ 4 ಕ್ಷೇತ್ರ ಸಂಸದರಿಗೆ ಅಂದ್ರೆ ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮಗೂ ಕೂಡ ಒಂದು ಸಂಸದರ ಒಂದು ಕಚೇರಿಯನ್ನ ಕೊಡ್ತಾರೆ.
ಒಂದೊಂದು ಪೈಪ್ ಕೊಡಪ್ಪ.
ಅದನ್ನ ಈಗಾಗಲೇ ತೆಗೆದುಕೊಂಡಿದ್ದೇವೆ.
ಪೈಪ್ ಕೊಡಿ ಅಷ್ಟೇ. ಏನು ಒಂದೊಂದು ಸಾಕು.
ಸಂಕ್ರಾಂತಿ ಆದ್ಮೇಲೆ ಒಳ್ಳೆ ದಿನಗಳಿರೋದ್ರಿಂದ ಸಂಕ್ರಾಂತಿ ಆದ್ಮೇಲೆ ಒಂದು ದಿವಸ ನಿಗದಿ ಮಾಡಿ
ಎಲ್ಬೋ 4, ಎಲ್ಬೋ 4.
DC ಕಚೇರಿಯಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿರುವಾಗ ವಾರದಲ್ಲಿ ಒಂದು ದಿವಸ ಅರ್ಧ ದಿವಸ ನಾನು ಕೂತ್ಕೊಂಡೇ ಕೂತ್ಕೊಳ್ತೇನೆ. ಬಹುಶಃ ಸೋಮವಾರ ಅರ್ಧ ದಿವಸ ನಾನು ಅಲ್ಲೇ ಟೈಮ್ ಫಿಕ್ಸ್ ಮಾಡ್ತೇನೆ. ಪ್ರತಿ ವಾರ ಅಲ್ಲಿ ಕೂತ್ಕೊಳ್ಳೋದ್ರಿಂದ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ನೇರವಾಗಿ ಬರ್ಬೋದು. ದೆಹಲಿಯಲ್ಲಿ ಇವತ್ತು ಏನು ಸಂಸತ್ ಕಲಾಪ ನಡೆಯುವಂತ ವೇಳೆ ಬಿಟ್ರೆ ಸಾಮಾನ್ಯವಾಗಿ ನಾನು ಇಲ್ಲೇ ಕ್ಷೇತ್ರದಲ್ಲೇ ಇರ್ತೇನೆ, ಬೇರೆ ಏನು ಎಲ್ಲೂ ಹೋಗುವಂಥದ್ದೇನಿಲ್ಲ. ಮತ್ತು ನಮ್ಮ ನಾಗರಾಜ್ ಅಣ್ಣವರು ಕೂಡ, ನಾನೇ ನಿಮ್ಗೆ ಹೇಳ್ತಾ ಇದ್ದೆ ಅಲ್ವಾ, ನಾನು ಗೆದ್ದಿದ್ರು ಕೂಡ ಈಗ 23ರಲ್ಲಿ ಯಾಕೆ ಸೋಲ್ಸಿದ್ರು ಅನ್ನೋದೇ ಈಗಲೂ ಕೂಡ ನನಗೆ ನೆನಪಾಗುತ್ತೆ, ನೋವಾಗುತ್ತೆ. ಅಂಥದ್ದು ಇಷ್ಟೆಲ್ಲ ಕೆಲಸ ಮಾಡಿದಾಗ ಎರಡು ಸಲ ಅವರಿಗೆ ಈ ರೀತಿಯಲ್ಲಿ ತೊಂದರೆ ಆದಾಗ ಯಾವ ರೀತಿ ಅವ್ರ ಮನಸ್ಥಿತಿ ಇರ್ತದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ಬೋದು. ಆದ್ರೂ ಕೂಡ ನಾವು ಮಾತನಾಡ್ಕೊಂಡಿದ್ದೀವಿ. ಈ ಹೊಸ ವರ್ಷದಿಂದ ಪ್ರಾರಂಭ ನಾಗರಾಜಣ್ಣವರು ಮತ್ತು ಅವ್ರ ಮಗ ರಾಜೇಶ್ ಇಬ್ರು ಕೂಡ ಮಾಡ್ತಾರೆ ಅಂತ ನಾನು ಅವ್ರ ಪರವಾಗಿ ನಿಮ್ಗೆಲ್ಲ ಕೂಡ ಹೇಳ್ತಾ ಇದ್ದೀನಿ. ನಾನು ಕೂಡ ಅವ್ರಿಗೆ ವೈಯಕ್ತಿಕವಾಗಿ ನಾನು ಭೇಟಿ ಮಾಡ್ತೇನೆ. ಯಾಕೆಂದ್ರೆ ಹಲವಾರು ಜನ ನೀವೆಲ್ಲ ತೋಡ್ಕೊಂಡ್ರು, ನಮಗೆ ಡಾಪ್ ಬೇಕು, ನಾವು ಹೋಗಿ ಹೋರಾಟ ಮಾಡಕ್ ಸಿದ್ಧ ಇದ್ದೀವಿ, ಅಣ್ಣ ಅವರು ಅಣ್ಣ ಅವ್ರ ಮಗ ನಮ್ಮ ಜೊತೆಲಿ ಇರಬೇಕು ಅಂತ ಅನೇಕರು ನೀವೆಲ್ಲ ಕೂಡ ಹೇಳಿದಿರಿ. ಅದಕ್ಕೆ ನನ್ನ ಸಹಮತ ಕೂಡ ಇದೆ. ನೀವು ಹೇಳೋದ್ರಲ್ಲಿ ಖಂಡಿತವಾಗಿಯೂ ಕೂಡ ಸತ್ಯ ಇದೆ. ನಾನು ಕೂಡ ಈಗಾಗಲೇ ನಾಗಣ್ಣವ್ರನ್ನ ಮಾತಾಡಿದ್ದೀನಿ, ನಾನು ಬಹಳ ದೀರ್ಘವಾಗಿ ಮಾತಾಡಿದ್ದೀನಿ. ಹೊಸ ವರ್ಷದಿಂದ ಒಳ್ಳೆ ದಿನ ಫಿಕ್ಸ್ ಮಾಡಿ ಎಲ್ಲ ಈಗ ಈ ಚುನಾವಣೆನೂ ಬಂದಿದೆ, ಈ ಚುನಾವಣೆನೂ ಒಳ್ಳೇದಾಗ್ಲಿ. ಮಂಜಣ್ಣವರು ಅತ್ಯಂತ ಹಿರಿಯ ಸಹಕಾರ ಕ್ಷೇತ್ರದಲ್ಲಿ ಬಹಳ ಅನುಭವ ಇರ್ತಕ್ಕಂಥವ್ರು. ಅವರೆಲ್ಲ ಕೂಡ ನಿಮಗೆ ಸರಿಯಾದಂತ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆ ಮಾರ್ಗದರ್ಶನವನ್ನು ತೆಗೆದುಕೊಂಡು ಪ್ರತಿ ಚುನಾವಣೆ ಮುಖ್ಯನೇ ರಾಜಕಾರಣದಲ್ಲಿ. ಪ್ರಾರಂಭದಲ್ಲಿ ತಾವು ವಕೀಲರು ನಮ್ಮ ರಾಮಕೃಷ್ಣ ಅವರು, ಬಾಲಕೃಷ್ಣ ಅವರು, ಬಾಲಚಂದ್ರ ಅವರು ಮಾತಾಡ್ತಾ ಇದ್ದಾಗ ಹೇಳಿದ್ರು, MLA MPಗೆ ಕಾರ್ಯಕರ್ತರು ನಾವು ದುಡಿತೀವಿ, ಕಾರ್ಯಕರ್ತರ ಚುನಾವಣೆಗೆ ನೀವು ಕೂಡ ಜೊತೆಲಿ ಇರಬೇಕು ಅನ್ನೋ ಮಾತನ್ನು ಹೇಳಿದ್ದೀರಿ. ಅದನ್ನು ಮಾಡ್ಕೊಂಡೇ ಬಂದಿದ್ದೀವಿ ನಾವು. ನಾಗರಾಜಣ್ಣವರು ನಮ್ಮ ಚುನಾವಣೆ ಆದ್ರೂ ಕೂಡ ನಾವು ಯಾಮಾರಿದ್ದೀವಿ, ಆದ್ರೆ ನಮ್ಮ ಕಾರ್ಯಕರ್ತರ ಚುನಾವಣೆನ ಬಹಳ ಗಂಭೀರವಾಗಿ ತಗೊಂಡು ಚುನಾವಣೆಗಳನ್ನ ಮಾಡಿದ್ವಿ.
ಅದು ಮುಂದುವರ್ಕೊಂಡು ಹೋಗ್ತದೆ, ಅದು ಮುಂದುವರ್ಕೊಂಡು ಹೋಗ್ತದೆ. ಇವತ್ತು ಹೆಚ್ಚಿನ ಸಮಯವನ್ನ ನಾನು ನಿಮಗೆ ಇನ್ನಷ್ಟು ಸಮಯವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಮತ್ತು ಯಾವುದೇ ಸಂದರ್ಭದಲ್ಲಿ ನಾಗಣ್ಣವ್ರಿಗೆ ನೀವು ಹೇಗೆ ಫೋನ್ ಮಾಡಿ ಮಾತಾಡ್ತೀರಿ, ನನಗೂ ಕೂಡ ಮಾಡಿ. ಏನಾದ್ರೂ ತುರ್ತು ಪರಿಸ್ಥಿತಿ ಇದ್ರೆ, ತುರ್ತು ಕೆಲಸ ಇದ್ರೆ ಮನೆಗೆ ಬರ್ಬೋದು ಅಥವಾ ಫೋನ್ನಲ್ಲಿ ಮಾತಾಡ್ಬೋದು, ಇಲ್ಲ ನಮ್ಮ PA ಹೇಳ್ಬೋದು. ನೀವು ಅಣ್ಣವರು ನನಗೆ ಹೇಳ್ತಾ ಇರ್ತಾರೆ. ಇನ್ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸಗಳಿಗೂ ಕೂಡ ನೀವು ನೇರವಾಗಿ ಮಾತನಾಡಿದ್ರೆ ನಾನು ಅಟೆಂಡ್ ಮಾಡುವಂಥದ್ದು. ಇವತ್ತು 1.5 ತಾಸಿನಲ್ಲಿ ನಾವು IBL ಕೂತಿದ್ವಿ. ನಿಮ್ ಮುಂದೆನೆ ಎಷ್ಟು ಜನ ನೀವು ಏನೇನ್ ಕೇಳಿದ್ರಿ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಿಮ್ ಮುಂದೆನೆ ಫೋನಲ್ಲಿ ಮಾತಾಡ್ತಾರೆ. ಮ್ಯಾಕ್ಸಿಮಮ್ ಆಗ್ತದೆ. ನೀವು ತಿಳ್ಕೊಂಡಿರ್ಬೋದು ಏನೋ ಸರ್ಕಾರ ಇದೆ ನಮ್ದು ಆಗಲ್ಲ ಅಂತ, ಹಂಗೇನಾಗಲ್ಲ. ಅವ್ರಿಗೂ ಹೆದರಿಕೆ ಇರ್ತದೆ, ಈ ಸರ್ಕಾರ ಇನ್ನಿರೋದೇ ಎಷ್ಟು ದಿನನಪ್ಪ, ಮತ್ತೆ ಇವರೇ ಮತ್ತೆ ಇವರಿಬ್ಬರೇ ಬರ್ತಾರೆ. ಅವರು ಅಧಿಕಾರಿಗಳು 30 ವರ್ಷ ಆಡಳಿತ ಮಾಡೋರು. ನಾವು 5 ವರ್ಷ ಹಿಂಗೆ 5 ವರ್ಷ ಹಿಂಗಾಗ್ತಾ ಇರ್ತೀವಿ. ಆದ್ರೆ ಅಧಿಕಾರಿಗಳು ಇರ್ತಾರಲ್ಲ, ಅವರು 30, 35 ವರ್ಷ, 23 ವರ್ಷಕ್ಕೆ ಸೇರಿದವರು 37 ವರ್ಷ ಇರ್ತಾರೆ. ಹಾಗಾಗಿ ಅವರು ಬ್ಯಾಲೆನ್ಸ್ ಮಾಡ್ತಾರೆ. ನಾವಿದ್ದಾಗೂ ಬ್ಯಾಲೆನ್ಸ್ ಮಾಡ್ತಾರೆ, ಇನ್ನೊಬ್ರು ಇದ್ದಾಗೂ ಬ್ಯಾಲೆನ್ಸ್ ಮಾಡ್ತಾರೆ. ಹಾಗಾಗಿ ನಮ್ ಕೆಲಸಗಳು ಆಗದೇ ಇಲ್ಲ ಅಂತ ಏನು ನೀವು ಅನ್ಕೋಬೇಡಿ, 100ಕ್ಕೆ 100 ಆಗ್ತದೆ. ನಿಮ್ ಜೊತೆ ನಾವು ಒಂದ್ಸಲಿ ಏನು ಅಂದ್ರೆ ಅಧಿಕಾರ ಇದ್ದಾಗ ಒಂದ್ಸಲಿ ಹೇಳೋಷ್ಟೊತ್ತಿಗೆ ಕೆಲಸ ಆಗ್ತದೆ, ಇಲ್ಲ ಹೆಸರು ಹೇಳ್ಕೊಂಡು ಕೂಡ ಕೆಲಸ ಮಾಡ್ಕೊಂಡಂತ ಅನೇಕ ನಾಯಕರುಗಳು ನಮ್ಮಲ್ಲಿ ಇದ್ದೀರಿ. ಈಗೇನು ಅಂದ್ರೆ ನಾವೇ ಒಂದ್ಸಲಿ ಅಲ್ಲ 2 ಸಲ ಫೋನ್ ಮಾಡ್ಬೇಕು, ಇಲ್ಲ 3 ಸಲ ಮಾಡ್ಬೇಕು. ಮಾಡೋಣ, ನಿಮ್ಗೋಸ್ಕರ ನಾವು ಮಾಡಕ್ ಸಿದ್ಧ ಇದ್ದೀವಿ. ಏನ್ ಬೇಕಿದ್ರು ನಾವು ಮಾಡಕ್ ಸಿದ್ಧ ಇದ್ದೀವಿ. ಮಾಡ್ಲಿಕ್ಕೆ ನೀವೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನ ನೀವೆಲ್ಲ ಕೂಡ ಸೇರಿ ಮಾಡಬೇಕು. ನಿಮ್ ಜೊತೆಯಲ್ಲಿ ನಾನು ಒಬ್ಬ ಸಂಸದರು ಕಾಮಗಾರಿಕೆಗಳನ್ನ ಏನು ಈಗಾಗಲೇ ಮುಖಂಡರುಗಳು, ನಮ್ಮ ನಾಯಕರು ನಮಗೆ ಬಸ್ ಶೆಲ್ಟರು, ಶುದ್ಧ ಕುಡಿಯೋ ನೀರಿನ ಘಟಕ ಮತ್ತು ಈ ಏನಾದ್ರು CC ರಸ್ತೆಗಳು PMGSY ನಾನು ಅವ್ರಿಗೆ ಕನ್ವಿನ್ಸ್ ಮಾಡುವಂತ ಕೆಲಸ ಮಾಡ್ತೇನೆ.
ಇದು PMJS road.
ಅದು ಕರ್ನಾಟಕದಲ್ಲಿ ಎಲ್ಲೂ ಕೂಡ ಇಲ್ಲ. ಕರ್ನಾಟಕಕ್ಕೆ ಅದು ಅನ್ವಯನೇ ಆಗಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ ಈಗ ಕರ್ನಾಟಕಕ್ಕೇನೆ ಅಂತೇಳಿ ಬೇರೆ ಒಂದು ಶೀರ್ಷಿಕೆಯನ್ನ, ಏನದು ಭಟ್ರೆ, ಅದು ಅದರ ಹೆಸರೇನು, ಹೊಸ ಯೋಜನೆ ನಮ್ಮ ಕರ್ನಾಟಕಕ್ಕೇನೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮಣ್ ರೋಡ್ ಯಾವುದೂ ಇಲ್ಲ ನಮ್ಮಲ್ಲಿ. PMGSY ಏನು ಅಂತಂದ್ರೆ ಮಣ್ ರೋಡ್ನೇ ತಗೋಬೇಕು ಅಂತ ಇದೆ ಅದು ಮಾನದಂಡ.
ಪ್ರಗತಿ ಪಥ್, ಪ್ರಧಾನಮಂತ್ರಿಗಳ ಪ್ರಗತಿ ಪಥ್ ಅಂತೇಳಿ ಹೊಸ ಒಂದು ಯೋಜನೆ, ಅದು ನಮಗ್ ಬರುತ್ತೆ. ಒಂದು 35ರಿಂದ 40 ಕಿಲೋಮೀಟರ್ ಒಂದು ಜಿಲ್ಲೆಗೆ ಕೊಡ್ತಾವ್ರೆ. ಈ ಜಿಲ್ಲೆಗೆ ನಮ್ಗೆ 40 ಕಿಲೋಮೀಟರ್ ಕೊಡ್ತಾರೆ. ಹಾಗಾಗಿ ನೀವು ಯಾವುದು ಅತಿ ಜರೂರಾಗಿ ಬೇಕಾಗಿರುವಂತದ್ದನ್ನ ಇನ್ನೂ ಸ್ವಲ್ಪ ಹೆಚ್ಚಿಗೆ ಇದ್ರೂ ಕೂಡ ಕೊಡಿ. ನಾನು ಅಲ್ಲಿ ಮೇಲೆ ನಮ್ಮ ಸಂಪರ್ಕಗಳನ್ನು ಉಪಯೋಗ ಮಾಡ್ಕೊಂಡು ಸ್ವಲ್ಪ ಹೆಚ್ಚಿಗೆ ತರುವಂತ ಪ್ರಯತ್ನ ನಾನು ಮಾಡ್ತೇನೆ. BMGS ಈಗ ಪ್ರಧಾನಮಂತ್ರಿಗಳ ಪ್ರಗತಿ ಪಥ್ ಅಂತ ಕರೀತಾರೆ.
ಪಾರ್ಲಿಮೆಂಟ್ ಸದಸ್ಯರಾದಂತಹ ಸುಧಾಕರ್ ಅವರು ಇವತ್ತು ಈ ಸಭೆಗೆ ಆಗಮಿಸಿ ಎಲ್ಲ ಮುಖಂಡರ ಜೊತೆಯಲ್ಲಿ ಹಲವಾರು ವಿಚಾರಗಳು ಚರ್ಚೆ ಮಾಡಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳು ಎಲ್ಲವೂ ಕೂಡ ನಾವೆಲ್ಲ ಸಾಮೂಹಿಕವಾಗಿ ಒಗ್ಗಟ್ಟಾಗಿ ಚುನಾವಣೆಗಳು ಎದುರಿಸಬೇಕು ಅನ್ನೋ ಮಾತನ್ನು ಎಲ್ಲ ನಿಮಗೆ ಬಹಳ ಸುದೀರ್ಘವಾಗಿ ಹತ್ತಾರು ವಿಚಾರಗಳನ್ನು ಇವತ್ತು ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಈ ಹೊಸ ವರ್ಷದ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸಿ, ತಮಗೆಲ್ಲ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ತಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಜನರಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಸಾಲ ಸೋಲುಗಳು, ಲೋನ್ಗಳು, ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ತಗೊಳ್ಳೋಕೆ ಜಾಸ್ತಿ ಮಾಡೋದ್ರಿಂದ ನಿಮ್ಗೆ ಏನಪ್ಪ ಅಂದ್ರೆ ಲಂಚ ಕೊಡೋದು ಬಿಡುತ್ತದೆ. ಅದಕ್ಕೆ ಡೈರೆಕ್ಟ್ ನಿಮಗೆ ಈಗ ಈ ಆಸ್ತಿನಲ್ಲಿ ರಿಜಿಸ್ಟ್ರೇಷನ್ ಅದೊಂದು ಸಾರ್ವಜನಿಕರಿಗೆ ಅನುಕೂಲ ಅಂತ. ಅದು ಯಾವತ್ತೂ ಆಗ್ಬೇಕಾಗಿತ್ತು. ಅದ್ರ ಮೇಲೆ ಹೋಗಿ ಕೋರ್ಟಲ್ಲಿ ಸ್ಟೇ ತಂದ್ರು. ಒಗ್ಗಟ್ಟಾಗಿ ಇರ್ಬೇಕು. ಚುನಾವಣೆ ನಡೆಯೋ ಜಾಗದಲ್ಲಿ ಕೆಲವರು ಬರ್ತೀರಾ, ಕೆಲವರು ಏನೋ ಕೆಲಸಗಳು ಹೇಳ್ತೀರಾ. ನಿಮ್ಮ ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕು. ಈ ಚುನಾವಣೆ ಹೆಂಗೆ ನೀವು ಚುನಾವಣೆ ಮಾಡ್ತೀರಾ, ಈ ಚುನಾವಣೆ ಎಷ್ಟು ಜನ ಗೆಲ್ತೀರಾ ನೋಡ್ತೀನಿ. ಆಮೇಲೆ ಮುಂದಿನ ತೀರ್ಮಾನ ನೋಡ್ತೀನಿ ನಾನು. ಆಮೇಲೆ ನಾನು ಮುಂದಿನ ತೀರ್ಮಾನ ತಗೊಳ್ಳೋದು ಏನು ಅಂತ. ಪೊಂಗಲ್ ಇನ್ನ 14 ಗಂಟೆ ಐತೆ. ಪೊಂಗಲ್ ಆದ್ಮೇಲೆ ಅಂತೇಳಿ ನೀವು ಇವತ್ತು ಬಹಳ ಸಮಯ ಆಗಿದೆ ಅಂತೇಳಿ ನಿಮ್ಗೆಲ್ರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್. ಲಘು ಉಪಹಾರ ಇದೆ, ಅದನ್ನು ಸ್ವೀಕಾರ ಮಾಡಿ ಹೋಗ್ಬೇಕು ಅಂತೇಳಿ ಮನವಿ.